ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದರ ಮಕರ ಸಂಕ್ರಮಣದ ರಾಶಿ ಫಲವನ್ನು ತಿಳಿದುಕೊಳ್ಳೋಣ. ನೋಡಿ, ಉತ್ತರಾಯಣ ಪುಣ್ಯಕಾಲದ ಬಹಳ ವಿಶೇಷವಾಗಿ ಸಂಕ್ರಮಣದ ಫಲ ಹೇಳತಕ್ಕಂಥದ್ದು ಏನಾಗತ್ತೆ, ಈ ಸಂಕ್ರಮಣದ ಫಲಾಫಲಗಳು ಹೇಳತಕ್ಕಂಥದ್ದು ಕೂಡ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಹಾಗೆ ಮೊದಲಿಗೆ ಬಂದು ಮೇಷರಾಶಿಯನ್ನು ಚಿಂತನೆ ಮಾಡೋಣ. ಹಾಗಾದರೆ ಮೇಷರಾಶಿಯವರ ಗ್ರಹಗಳ ಗೋಚಾರ ಫಲಗಳೆಲ್ಲವೂ ಹೇಗಿರುತ್ತೆ ಹೇಳ್ತಕ್ಕಂಥದ್ದು ಕೂಡ ಅವಲೋಕನವನ್ನು ಮಾಡೋಣ. ವೃಷಭ ರಾಶಿಯಲ್ಲಿ ಗುರು, ಮಿಥುನದಲ್ಲಿ ಕುಜ, ಕನ್ಯಾದಲ್ಲಿ ಕೇತು, ಹಾಗೆ ಕುಂಭ ರಾಶಿಯಲ್ಲಿ ಶನಿ, ಮಕರದಲ್ಲಿ ರವಿ, ಬುಧ ಮತ್ತು ಚಂದ್ರ, ಹಾಗೆ ಮೀನರಾಶಿಯಲ್ಲಿ ಶುಕ್ರ ಮತ್ತು ರಾಹು ಗ್ರಹಗಳು ಹೇಳತಕ್ಕಂಥದ್ದು. ಹಾಗಾದರೆ ಈ ಸಂಕ್ರಮಣದ ಫಲದ ಏನು ವಿಶೇಷ ಯೋಗ ಯೋಗಗಳು ಹೇಳತಕ್ಕಂಥದ್ದು ಮೇಷರಾಶಿಯವರಿಗೆ ಹೇಳ್ತಕ್ಕಂಥದ್ದು. ನೋಡಿ, ನಿಮ್ಮ ಜೀವನದಲ್ಲಿ ಈ ಉತ್ತರಾಯಣ ಪುಣ್ಯಕಾಲ ಅತ್ಯಂತ ವಿಶೇಷವಾಗಿರ್ತಕ್ಕಂತಹ ಯೋಗ ಸಂಕ್ರಮಣದ ಒಂದು ಫಲದಲ್ಲಿ. ಈ ಮೇಷರಾಶಿಯವರಿಗೆ ಲಾಭಾಧಿಪತಿ ಯೋಗ ಗುರು ಅಧಿಕವಾದ ಹಣದ ವ್ಯವಹಾರವನ್ನು ವ್ಯವಹರಿಸುತ್ತಾ ಇರ್ತಾನೆ. ಹಾಗೆ ವ್ಯವಹಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಭಾಗ್ಯಾಧಿಪತಿಯೊಡನೆ ಒಂದು ಒಳ್ಳೆಯ ಸಂಬಂಧ, ಬಾಂಧವ್ಯ ಇವೆಲ್ಲವೂ ಕೂಡ ಇರುತ್ತೆ ಹೇಳ್ತಕ್ಕಂಥದ್ದು. ಹೊಸ ಹೊಸ ಉದ್ಯೋಗ ಪ್ರಾರಂಭವನ್ನು ಮಾಡಲಿಕ್ಕೆ ಅಥವಾ ಚಿಂತನೆಯನ್ನು ಮಾಡಲಿಕ್ಕೆ ಯಾರಾದರೂ ಒಂದು ಇಬ್ಬರು ಮೂರು ಜನ ನಾಲ್ಕು ಜನ ಎಲ್ಲ ಸೇರಿಕೊಂಡು ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ತುಂಬ ಲಾಭದಾಯಕವಾಗಿರುತ್ತೆ ಅಂತ ಕೂಡ ಹೇಳಲ್ಪಡುತ್ತೆ ಸಂಕ್ರಮಣದ ಫಲದಲ್ಲಿ ಮೇಷರಾಶಿಯವರಿಗೆ. ಹಾಗೆ ಸಂಸಾರದ ಬದುಕಿನಲ್ಲಿ ಏನಾಗತ್ತೆ, ಎಲ್ಲೋ ಒಂದು ಕಡೆ ಆಸ್ತಿಯ ವಿಚಾರದಲ್ಲಿ ವಿಭಜನೆ ಆಗತಕ್ಕಂಥದ್ದು, ಅಥವಾ ಕುಟುಂಬದಲ್ಲಿ ಹಣದ ವಿಚಾರದಲ್ಲಿ ಗಂಡ ಮತ್ತು ಹೆಂಡತಿಯ ಮಧ್ಯೆ ವೈರತ್ವಗಳು ಬರತಕ್ಕಂಥದ್ದು, ಅಥವಾ ಅನಾರೋಗ್ಯದ ತೊಂದರೆಗಳು ಉಂಟಾಗುವಂಥದ್ದು, ಹೀಗೆಲ್ಲವೂ ಕೂಡ ಒಂದಷ್ಟು ಸಮಸ್ಯೆಗಳು ಇದ್ದರೂ ಕೂಡ ನಿಮಗೆ ನಿಮ್ಮ ಇಷ್ಟ ದೇವರು ಹೇಳತಕ್ಕಂಥದ್ದು, ನೀವು ಯಾರನ್ನ ಅತಿಯಾಗಿ ದೇವರನ್ನು ಪೂಜಿಸ್ತೀರಿ, ಅತಿಯಾಗಿ ಆಶೀರ್ವಾದವನ್ನು ಪಡಿತೀರಿ, ಅಂತಹ ಒಂದು ಶಕ್ತಿಯಿಂದ ನಿಮಗೆ ಒಂದು ಒಳ್ಳೆಯ ಯೋಗ ಪ್ರಾರಂಭವಾಗತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಇದರ ಜೊತೆಗೆ ನಿಮ್ಮ ವ್ಯವಹಾರ ಕ್ಷೇತ್ರಗಳು, ಯಂತ್ರೋಪಕರಣಗಳ ವ್ಯವಹಾರ ಇರಬಹುದು, ಅಥವಾ ಕಾಗದ ಪತ್ರಕ್ಕೆ ಸಂಬಂಧಪಟ್ಟಂಥ ವ್ಯವಹಾರ ಕ್ಷೇತ್ರಗಳಿರಬಹುದು, ಅಥವಾ ಬೇರೆ ಬೇರೆ ಸಂಬಂಧಪಟ್ಟಂಥ ಹಣಗಳ ವಿದೇಶಿ ಹಣದ ಎಕ್ಸ್ಚೇಂಜ್ ಮಾಡ್ತಕ್ಕಂಥದ್ದಿರಬಹುದು, ಅಥವಾ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ವಿದೇಶಕ್ಕೆ ಕಳಿಸ್ತಕ್ಕಂಥದ್ದಿರ್ಬೋದು. ಇವೆಲ್ಲವೂ ಕೂಡ ಒಂದು ಅದ್ಭುತವಾದಂಥ ಒಂದು ಯೋಗ ಅಂತಲೇ ಹೇಳಬಹುದು ನಿಮ್ಮ ಯೋಗ ಯೋಗಾನುಸಾರವಾಗಿ. ವೀಕ್ಷಕರೇ, ಇನ್ನು ಬಹಳ ಮುಖ್ಯವಾಗಿರ್ತಕ್ಕಂಥ ನಾವು ವಿಚಾರವನ್ನು ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು ನೋಡಿ, ಮೇಷರಾಶಿಯವರಿಗೆ ಆಕಸ್ಮಿಕವಾಗಿ ಧನಾಗಮನ ಉಂಟಾಗತ್ತೆ ಮತ್ತು ಆಕಸ್ಮಿಕವಾಗಿ ಒಂದು ಉದ್ಯೋಗ ಸಿಗತ್ತೆ ಹೇಳ್ತಕ್ಕಂಥದ್ದು. ಈ ಉದ್ಯೋಗ ನಿಮಗೆ ನಿರೀಕ್ಷೆಗೂ ಮೀರಿ ನಿಮಗೆ ಲಾಭವನ್ನು ತಂದು ಕೊಡುತ್ತಾ ಇರುತ್ತೆ. ಹೊಸದಾಗಿ ವ್ಯವಹಾರಗಳು, ಹೊಸದಾಗಿ ಉದ್ಯೋಗಗಳು ಸಿಗುವಂತಹ ತುಂಬ ಚಾನ್ಸ್ ನಿಮಗಿದೆ ಹೇಳ್ತಕ್ಕಂಥದ್ದು. ಹಾಗೆ ನಾನಿಲ್ಲಿ ಹೇಳ್ತಾ ಇರ್ತಕ್ಕಂಥದ್ದೆಲ್ಲ ಗೋಚಾರದಲ್ಲಿ ನಾನು ನಿಮಗೆ ಹೇಳ್ತಾ ಇರ್ತಕ್ಕಂಥದ್ದು ವೀಕ್ಷಕರೇ. ನೀವು ಗಮನಿಸಬೇಕಾಗಿರೋದೇನಪ್ಪ ಅಂತ ಕೇಳಿದರೆ, ನಿಮ್ಮ ಜಾತಕದಲ್ಲಿ ದಶಾಸಂಧಿಗಳು ಏನು, ದಶಾಸಂಧಿಗಳು ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡ್ತೆ, ಶುಭ ಅಶುಭ ಫಲಗಳು ಹೇಳ್ತಕ್ಕಂಥದ್ದು. ಹಾಗೆ ನಿಮ್ಮ ಅಂಗಡಿ ಅಂಗಡಿ ಮುಂಗಟ್ಟುಗಳ ವ್ಯವಹಾರ ಕ್ಷೇತ್ರ ಅಥವಾ ನಿಮ್ಮ ಮನೆ ವಾಸ್ತು, ಇವೆಲ್ಲವೂ ಕೂಡ ನಿಮ್ಮ ಯೋಗ ಚೆನ್ನಾಗಿರುತ್ತೆ. ಅದೆಲ್ಲೋ ಒಂದು ಕಡೆ ವಾಸ್ತುವಿನ ದೋಷ ಸಮಸ್ಯೆಗಳು ಕೂಡ ಇರ್ತಕ್ಕಂಥದ್ದು. ಇವೆಲ್ಲವನ್ನು ಕೂಡ ನೀವು ಪರಿಶೀಲನೆ ಮಾಡಿಕೊಂಡ್ರೆ ಇನ್ನೂ ಹೆಚ್ಚು ಸಂತೋಷವಾಗಿರ್ಲಿಕ್ಕಾಗತ್ತಲ್ವ, ಇನ್ನೂ ಚೆನ್ನಾಗಿ ಬದುಕಲಿಕ್ಕಾಗತ್ತಲ್ವ, ಇನ್ನಷ್ಟು ಹಣದ ವ್ಯವಹಾರ ವ್ಯಾಪಾರವನ್ನು ಮಾಡಲಿಕ್ಕೆ ಸಂತೋಷಮಯವಾಗಿರ್ಲಿಕ್ಕಾಗತ್ತಲ್ವ ಹೇಳ್ತಕ್ಕಂಥದ್ದು. ವೀಕ್ಷಕರೇ, ನಿಮಗೆ ಸರಿಯಾದಂಥ ಡೇಟ್ ಆಫ್ ಬರ್ತು ಅಥವಾ ಸಮಯ ಇದೆಲ್ಲ ನಿಮ್ಗೆ ಸರಿಯಾಗಿ ಗೊತ್ತಿಲ್ಲ ಹೇಳ್ತಕ್ಕಂಥಿದ್ರೆ ನಿಮ್ಮ ಭಾವಚಿತ್ರ, ಹಾಗೆ ನಿಮ್ಮ ವಯಸ್ಸು, ಹಾಗೆ ನಿಮ್ಮ ಏನಾದರೂ ವ್ಯಾಪಾರಗಳು ಉದ್ಯೋಗ ಮಾಡ್ತಾಯಿದ್ರೆ ಅಂತಹ ಒಂದು ಸ್ಥಳ ಅಥವಾ ಹಾಗೆ ನಿಮ್ಮ ಮನೆ, ಇದನ್ನೆಲ್ಲ ಭಾವಚಿತ್ರವನ್ನು ನಮಗೆ ವಾಟ್ಸಾಪ್ ಮೂಲಕವನ್ನು ವಾಟ್ಸಾಪ್ ಮೂಲಕ ಕಳಿಸಿ, ನಾವು ಅದಕ್ಕೆ ಒಂದು ಪರಿಪೂರ್ಣವಾಗಿ ಅದನ್ನೆಲ್ಲ ವಿಶ್ಲೇಷಣೆಯನ್ನು ಮಾಡಿ ಅದಕ್ಕೆ ಪರಿಹಾರವನ್ನು ತಿಳಿಸ್ತೇನೆ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಎಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.